ಅಂದ್ರು ನಿಮ್ಮನೇ ಗೆಲ್ತ ನಿಮ್ಮ ಮೇಲೇನೇ ಓಪಿ ತಣ್ಣಾ ಗೆಲ್ತಾರೆ ಅಂದ್ಬಿಟ್ಟು ವರ್ತರು ಸಂತೋಷ ಅಣ್ಣ ಅಂದ್ಬಿಟ್ಟು ಲಾಸ್ಟ್ ಅಲ್ಲಿ ಈತರ ಆಗಿಬಿಡ್ತೋ ಇದಕ್ಕೆನೇ ಹೇಳ್ತೀರಾ ಅಣ್ಣ ನೀವು ನಾನು ಗೆದ್ದಿದ್ದಿನೇ ಇಲ್ಲ ನೀವು ಗೆದ್ದಿರ ಅಣ್ಣ ಆದ್ರೆ ಟ್ರೋಫಿ ಗೆದ್ಕೊಂಡು ಬರಬೇಕು ಅಂತ ಎಲ್ಲಾ ನಮ್ಮ ಕರ್ನಾಟಕ ಜನತೆ ಆಸೆ ಇತ್ತು ಗೆಲುವು ಒಂದು ಮನುಷ್ಯನಕ ಎರಡು ತರ ತಕೊಬೇಕು ಮನಸಿಂದ ಗೆಲ್ಲೋದು ಆಟಕ್ಕೋಸ್ಕರ ಗೆಲ್ಲೋದು ನಾನು ಮನಸಿಂದ ಗೆದ್ದಿದ್ದೀನಿ ಬಿಗ್ ಬಾಸ್ ನಾನು ಗೆದ್ದಿದ್ದೀನಿ ಅಷ್ಟೇ ಬಂದಿಲ್ಲ ಐವತ್ತು ಲಕ್ಷ ದುಡ್ಡು ಬಂದಿಲ್ಲ ಐವತ್ತು ಕೋಟಿ ಮನ್ಸುಗಳು ನನಗ ಮನಸ್ಸಿದ್ದೀನಿ ಟಾಪ್ ಫೈವ್ ಅಂದಿದ ತಕ್ಷಣನೇ ಅದರಲ್ಲೇ ಗೊತ್ತಾಗ್ಬಿಡ್ತೈತೆ ಟಾಪ್ ಫೈವ್ ಅಲ್ಲಿ ಯಾರೇ ಇದ್ರುನು ಅದು ಏನೇ ಬಂದ್ರು ಬೆರ್ಲೇಣಿಕೆ ಅಷ್ಟರಲ್ಲೇನೆ ಮಿಸ್ ಆಗಿರ್ಬೋದು ಇನ್ನೊಂದಾಗಿರ್ಬೋದು ಬಟ್ ಓಟ್ಕ ನಾವು ಗೌರವ ಕೊಡಲೇಬೇಕು ಏನೇ ನಡೆದಿದ್ರು ನಾನು ಬಿಗ್ ಬಾಸ್ ಅದು ಒಂದು ವೇದಿಕೆ ಅದರಲ್ಲಿ ವ್ಯಕ್ತಿತ್ವದ ವೇದಿಕೆ ಹೋದಾಗ ಹೆಂಗಿದ್ದೀನಿ ಬಂದಾಗೂ ನಾನು ಹಂಗೆ ಇದ್ದೀನಿ ನಾನು ನಾನು ಹಂಗೆ ಇರ್ತೀನಿ ಜನಜೇತನೇ ಇರಬೇಕು ಜನಜೇತನೇಗಳಿರಬೇಕು ಇನ್ನೂ ಒಂದು ಏನು ಬಿಗ್ ಬಾಸಿಂದ ಬಂದಿದ್ದೀನಿ ಅಂದರೆ ಸುದೀಪ್ ಸಾರು ಒಂದು ಫಂಕ್ಷನ್ಗೆ ಬರಬೇಕಂದ್ರೆ ಒಂದು ದೊಡ್ಡ ಇದು ಅಂತವ್ರ ನಮ್ಮ ಕ ಆಲ್ರೆಡಿ ನಾನು ಬುಕ್ ಮಾಡ್ಕೊಂಡು ಬಂದುಬಿಟ್ಟಿದ್ದೀನಿ ಅದೇ ಕರ್ನಾಟಕ ಜನತೆ ಎಲ್ಲರೂ ಸೇರಿ ನಾನು ನನ್ನ ಜೊತೆ ಕೆಲವರು ಇದ್ದು ನಾವು ರೇಸ್ ಮಾಡಿದ್ವಿ ಇವತ್ತು ಎಲ್ಲ ಇಡೀ ಕರ್ನಾಟಕ ಜನತೆ ಎಲ್ಲ ಸೇರಿ ರೇಸ್ ಮಾಡೋಣ ನಾಲ್ಕು ದಿನ ಪ್ರೋಗ್ರಾಮ್ ಇಡ್ತೈತೆ ಓಟ್ಸ್ ಏನು ಮಾಡಿದ್ನ ಮಾಡಿದ್ನೋ ಅದೇ ಥರನೇ ಎಲ್ಲರೂ ಸೇರ್ ಮಾಡೋಣ ಇದು ನಿಮ್ಮದು ತುಕಾಲಿ ಸಂತೋಷ ಅವರ ಒಂದು ಫ್ರೆಂಡ್ಶಿಪ್ ಬಗ್ಗೆ ಏನೋ ಹೇಳಕ್ ಇಷ್ಟಪಡ್ತೀರಣ ಅಲ್ಲ ಅದು ಫ್ರೆಂಡ್ಶಿಪ್ ಅನ್ನೋದಕ್ಕನ್ನ ಒಂದು ಪ್ರೆಜರ್ ಅಲ್ಲಿ ಒಂದು ಹಿಂಗೆ ಹೇಳೋದು ನಿಮ್ಗೆ ಕ ಅಂತಂದ್ರೆ ಫ್ರೆಂಡ್ಶಿಪ್ ಅವರು ಒಂದು ಒಂದು ಗೇಮ್ ಮಾತಾಡ್ಕೊಂಡೋಗಿ ಅರ್ಥ ಮಾಡ್ಕೊಂಡೋಗಿ ಹಿಂಗೇ ಬದುಕ್ಬೇಕು ಹಿಂಗೇ ಮಾಡ್ಬೇಕು ಅನ್ನೋದಲ್ಲ ಬಿಗ್ ಬಾಸ್ ನಾವು ಅಲ್ಲಿ ಹೋದಾಗ ಯಾರು ಯಾರು ಅಂತಾನೆ ಗೊತ್ತಿಲ್ಲ ಬಟ್ ಅದು ಬಾಂಡಿಂಗ್ ಯಾವ ರೀತಿ ಬಂತಂದ್ರೆ ಡೇ ಒನ್ ಅಲ್ಲಿ ಸ್ಟಾರ್ಟ್ ಆಗಿದ್ದು ಕೊನೆ ದಿನ್ದ್ ನಡ್ಸ್ಕೊಂಡ್ ಬಂದ್ರಿ ಅದೇ ಅಷ್ಟೇನೆ ಆ ಫ್ರೆಂಡ್ಶಿಪ್ ಏನ್ ಬೆಲೆ ಕಟ್ಟ ಕೊನೆದಾಗ ಏನ್ ಹೇಳಕ್ ಇಷ್ಟಪಡ್ತೀರಣ ಏನಿಲ್ಲ ಮನ್ಸನ ಗೆದ್ದಿದ್ದೀನಿ ಆಮೇಲೆ ಸೋತಿದ ತಕ್ಷಣ ವೇದಿಕೆ ಆಪರ್ಚುನಿಟಿನ ಸರಳವಾಗಿ ಮಾತಾಡ್ರೆ ನಮ್ ವ್ಯಕ್ತಿತ್ವ ಅದಲ್ಲ ನಮ್ ಗೌರವ ಕೊಟ್ಟವ್ರೆ ನಾವ್ ಅವ್ರ ಗೌರವ ಯಾವತ್ತೂ ನಾವ್ ಅವ್ರ ಚಿರಋಣಿ ಅವತ್ ಹೇಳೋದೇ ಇವತ್ ಹೇಳೋದದೆ ಮುಂದೆ ಹೇಳೋದೇ ಗೆಲುವು ಸೋಲು ಒಂದು ನಾಣ್ಯದ ಎರಡು ಮುಖ ಸೋಲು ಯಾವನ್ ತಕೊಂತ ನಾ ಜೀವನದಲ್ಲಿ ಯಾವತ್ತು ಗೆಲುವೆ ಇರ್ತದೆ ಗೆಲುವು ತಕೊಂಡವನ್ ಅಂತ್ಯ ಇರ್ತದೆ ಇಷ್ಟ ಎಲ್ಲ ಇಷ್ಟೋಷ್